ಕೊನೆಗಾಲದವರೆಗೂ ರಾಯರ್ ಸೇವೆ ಮಾಡ್ಕೊಂಡೇ ಇರ್ತೀನಿ. ನಾನ್ ಸೀರಿಯಸ್ಲಿ ಬದುಕ್ತೀನಿ ಅನ್ಕೊಂಡಿಲ್ಲ ಮೇಡಮ್. ಅದ್ಭುತ ಪವಾಡ ಮಾಡಿದಾರೆ, ಅದ್ಭುತದಲ್ಲಿ ಅದ್ಭುತ. ಗುರುವಾರ ಬಂತಂದ್ರೇನೆ ಒಂದು ಹಬ್ಬ ತರ.
ನಮ್ mantrakshate ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಮಂತ್ರಾಕ್ಷತೆನೇ ನನ್ನ ಆಸ್ತಿ, ಕೋಟಿ ಆಸ್ತಿ. ಎಲ್ಲರೂ ಆ ಸೈಡು ಈ ಸೈಡು ಮನೆ ಒಡವೆ ಅಂತಾರ. ನಾನು ಆ mantrakshate ನಮ್ಮ ಮನೆ ತುಂಬಾ ಇಟ್ಟಿದೀನಿ. mantrakshate ಮಹಿಮೆ, ನೀವು ಈವನ್ ಕ್ಯಾನ್ಸರ್ ಇರೋರಾಗ್ಲಿ, ಪ್ರಾಣ ಹೋಗುವಂತದ್ದಾದ್ರೂ ಆ ಮಂತ್ರಾಕ್ಷತೆನ ಎರಡು ಕಾಳನ್ನ ನೀವು ಬಾಯಿಗೆ ಹಾಕೊಂಡು ಗುರು ರಾಯರನ್ನ ನೆನ್ಸ್ಕೊಂಡು ಗುರು ರಾಘವೇಂದ್ರ ಸ್ವಾಮಿಗಳೇ ನಮಃ ಅಂತ ಅನ್ಕೊಂಡು ಆ ಮಂತ್ರಾಕ್ಷನ ಭಕ್ತಿಯಿಂದ ನೀವು ಸ್ವೀಕರಿಸಿದ್ರೆ ಎಂತ ಅದ್ಭುತ, ಏನೇ ಇದಿದ್ರು ವಾಸಿ ಆಗುತ್ತೆ. ಮತ್ತೆ rayaru ಅಷ್ಟು ಶಕ್ತಿ ಇದೆ ಮಂತ್ರಾಕ್ಷತೆಯಲ್ಲಿ. ತುಳಿಯೋ ಜಾಗದಲ್ಲಿ ಅಲ್ಲಿ ಇಲ್ಲಿ ಹಿಡ್ದಿರಾ ಭಕ್ತಿಯಿಂದ ಇಟ್ಟು ಪೂಜೆ ಮಾಡಿ ಆ ಎರಡು ಕಾಳನ್ನ ತಲೆ ಮೇಲೆ ಹಾಕೊಂಡ್ರೆ Guru rayaru ಜೊತೆಲೇ ಇದ್ದು ಜೊತೆಲೇ ಇದ್ದು ಪ್ರತಿ ಒಂದನ್ನು ಸಕ್ಸಸ್ ಮಾಡ್ತಾರೆ.
ನಿಮ್ ಹೆಸರು?
ಮಂಜುಳಾ ಅಂತ.
ಎಲ್ಲಿಂದ ಬಂದಿದ್ದೀರಾ?
ನಾಗರ್ಬಾವಿ.
ಈ ಕ್ಷೇತ್ರ ಇರೋದು ನಿಮ್ಗೆ ಹೇಗ್ ಗೊತ್ತಾಯ್ತು?
ಮೇಡಮ್, ನನ್ ತುಂಬಾ ತೊಂದ್ರೆಲಿದೆ, ತುಂಬಾ ಕಷ್ಟಗಳು, ಅದನ್ನ ಹೇಳಕ್ಕೆ ಆಗಲ್ಲ ಬಿಡಿ, ತುಂಬಾ ಅಸಾಧ್ಯ ಇದೆ.
ನಮ್ mantrakshate ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ? ನಿಮ್ ಮನೇಲಿ ಯಾವಾಗ್ಲೂ mantrakshate ಇಟ್ಕೊಂಡಿರ್ತೀರಾ, ಏನ್ ಕತೆ ಆದ್ರು?
ಎರಡು ಸೆಕೆಂಡ್, ನೀವು mantrakshate ಅಂದಿದ ತಕ್ಷಣ ಮೇಡಮ್ ಇದು ಯಾವ್ದು ನನ್ಗೆ ಅದೇನೋ ಹೇಳ್ತಾರಲ್ಲ, ಹೇಳ್ತಾ ಇಲ್ಲ.
ತೋರಿಕೆಗಾಗಿ ಹೇಳ್ತಾ
ಮಂತ್ರಾಕ್ಷತೆನೇ ನನ್ನ ಆಸ್ತಿ, ಕೋಟಿ ಆಸ್ತಿ. ಎಲ್ಲರೂ ಆ ಸೈಟು ಈ ಸೈಟು ಮನೆ ಒಡವೆ ಅಂತಾರ. ನಾನು ಆ mantrakshate ನಮ್ಮ ಮನೆ ತುಂಬಾ ಇಟ್ಟಿದೀನಿ ಮೇಡಮ್. ನನ್ ಮನೆ ತುಂಬಾ ಎಲ್ಲಿ ಎಲ್ಲಿ ಹುಡುಕಿದ್ರು ಮಂತ್ರಾಕ್ಷತೆನೇ ಸಿಗುತ್ತೆ. ಒಂದು ದೊಡ್ಡ ಅದಕ್ಕೆ ಅಂತಾನೆ ಮಂತ್ರಾಲಯದಲ್ಲಿ ಒಂದು ದೊಡ್ಡ ಡಬ್ಬಿ ತಂದು, ಅದು ಮಂತ್ರಾಲಯದಿಂದನೇ ಶ್ರೀ ಸುಧೀಂದ್ರ ತೀರ್ಥರಗಳಿಂದಾನೇ ಇಷ್ಟು mantrakshate ತಂದು ಮನೆಯಲ್ಲಿ ಇಟ್ಟು ನೀವು ನನ್ಗಿದ್ ಕೊಟ್ಟಿದ್ದು ಮೇಡಮ್, ನೀವ್ ಯಾರ್ ಕೈ ಕೊಟ್ಟಿದ್ದೀರಾ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬಿಡುತ್ತೆ. ನನ್ ಲೈಫಲ್ಲಿ ಸತ್ಯವಾಗ್ಲು ಮೇಡಮ್ ನಾನ್ ಬದುಕ್ತೀನಿ ಅಂತಾನೆ ಅನ್ಕೊಂಡಿರ್ಲಿಲ್ಲ. ನಾನ್ ಸೀರಿಯಸ್ಲಿ ಬದುಕ್ತೀನಿ ಅನ್ಕೊಂಡಿರ್ಲಿಲ್ಲ ಮೇಡಮ್. ಅದ್ಭುತ ಪವಾಡ ಮಾಡಿದಾರೆ, ಅದ್ಭುತದಲ್ಲಿ ಅದ್ಭುತ. ಬೇಕಾದ್ರೆ ನಂಗೆ ಟಿವಿ ಕರ್ಕೊಂಡು ಕೂರ್ಸಿದ್ರು ನಾನ್ ರಾಯರ ಬಗ್ಗೆ ಹೇಳ್ತೀನಿ, ಅಷ್ಟು ಅದ್ಭುತ ಮಾಡಿದ್ದಾರೆ. ನಮ್ದು ಯಾವ್ದೋ ಒಂದು ಕೋರ್ಟ್ ಕೆಲ್ಸ ಇತ್ತು, ಅದು ಯಾರ ಕೈಲೂ ಅಸಾಧ್ಯ ಆಗದೆ ಇರೋಂತ ಒಂದು ಇತ್ತು ಮೇಡಮ್. ತುಂಬಾ ಹೈ ಇನ್ಫ್ಲುಯೆನ್ಸ್ ಹೈ ಇನ್ಫ್ಲುಯೆನ್ಸ್ ಇಂದ ಮಾಡಿಸ್ತಿದ್ರು, ಹೆಚ್ಚ್ ಹೆಚ್ಚಿಗೆ ಅಮೌಂಟ್ ಎಲ್ಲ ಕೊಟ್ಟೆ ಮಾಡಿಸ್ತಿದ್ರು ಮೇಡಮ್. ನಾನು ಇಲ್ಲಿ ಬಂದು ರಾಯರ್ನ ಕೇಳ್ಕೊಂಡಿದ್ದಷ್ಟೇ, ಅದು ನಮ್ಮಂತೆನೆ ಆಗೋಯ್ತು. ಅದು ಏನು ನಾನು ಒಂದು ಒಂದ್ ಸ್ಟೆಪ್ಪು ಹೋಗ್ಲಿಲ್ಲ, ಒಂದು ಚೂರು ಮೆಟ್ಲತ್ಲಿಲ್ಲ, ಎಂತದು ಇಲ್ಲ ಮೇಡಮ್. ಆ ರಾಯರ ಆ ಪವಾಡ ನೀವೇನಾದ್ರೂ ಕೇಳ್ಬಿಟ್ರೆ ನಿಮ್ ದೇವ್ರ ಅದ್ ಏನ್ ಹೇಳ್ತೀರ ಅಂತಾನೆ ಗೊತ್ತಿಲ್ಲ, ಆ ತರ ನನ್ಗೆ ಆಯ್ತು ಮೇಡಮ್. mantrakshate ಮಹಿಮೆ, ನೀವು ಈವನ್ ಕ್ಯಾನ್ಸರ್ ಇರೋರಾಗ್ಲಿ, ಎಂತ ಹುಷಾರಿಲ್ದೆ ಇದ್ದವ್ರು, ಎಂತ ಎಂತ ಕಾಯಿಲೆ, ಎಂತ ಪ್ರಾಣ ಹೋಗುವಂತದ್ದಾದ್ರೂ ಆ ಮಂತ್ರಾಕ್ಷತೆನ ಎರಡು ಕಾಳನ್ನ ನೀವು ಬಾಯಿಗೆ ಹಾಕೊಂಡು ಗುರು ರಾಯರನ್ನ ನೆನ್ಸ್ಕೊಂಡು ಗುರು ರಾಘವೇಂದ್ರ ಸ್ವಾಮಿಗಳೇ ನಮಃ ಅಂತ ಅನ್ಕೊಂಡು ಆ ಮಂತ್ರಾಕ್ಷನ ಭಕ್ತಿಯಿಂದ ನೀವು ಸ್ವೀಕರಿಸಿದ್ರೆ ಎಂತ ಅದ್ಭುತ, ಏನೇ ಪ- ಇದಿದ್ರು ವಾಸಿ ಆಗುತ್ತೆ. ಮತ್ತೆ rayaru ಅಷ್ಟು ಶಕ್ತಿ ಇದೆ ಮಂತ್ರಾಕ್ಷತೆಯಲ್ಲಿ. ಮಂತ್ರಾಕ್ಷತೆಗಳ ವೇದ ವೇದ ಮಂತ್ರಗಳಿಂದ ಮಾಡಿರ್ತಾರೆ. ಆ ಮಂತ್ರಾಕ್ಷತೆಗೆ ಅಷ್ಟು ಶಕ್ತಿ ಇದೆ. ತುಳಿಯೋ ಜಾಗದಲ್ಲಿ ಅಲ್ಲಿ ಇಲ್ಲಿ ಹಿಡ್ದಿರಾ ಭಕ್ತಿಯಿಂದ ಇಟ್ಟು ಪೂಜೆ ಮಾಡಿ, ಅಥವಾ ನೀವೆಲ್ಲಾರು ಹೊರಗಡೆ ಹೋಗ್ಬೇಕಾದ್ರೆ ಒಂದ್ ಒಳ್ಳೆ ಕೆಲ್ಸಕ್ಕೆ ಆ ಎರಡು ಕಾಳನ್ನ ತಲೆ ಮೇಲೆ ಹಾಕೊಂಡೋದ್ರೆ Guru rayaru ಜೊತೆಲೇ ಇದ್ದು ಜೊತೆಲೇ ಇದ್ದು ಪ್ರತಿ ಒಂದನ್ನು ಸಕ್ಸಸ್ ಮಾಡ್ತಾರೆ ಮೇಡಮ್. ಪ್ರತಿ ಒಂದು ಖಂಡಿತವಾಗ್ಲೂ ಇದು ಯಾವ್ದು ಏನು ಪ್ಲಾನಿಂಗ್ ಇಂದ ನಾನು ಹೇಳ್ತಾ ಇರೋದಲ್ಲ ಮೇಡಮ್. ಇನ್ನು ಹೇಳು ಅಂದ್ರೆ ಎಷ್ಟೋ ಹೇಳ್ತೀನಿ. ನನ್ನಿಂದ ಮೇಡಮ್, ನಾನು ಅನ್ನೋ ಅಹಂಕಾರ ಹೇಳ್ತಾ ಇಲ್ಲ, ಆ ಗುರುರಾಯರ ಆಶೀರ್ವಾದದಿಂದ ನನ್ನಿಂದ ಇಲ್ಲಿಗೆ ಒಂದು ನೂರ್ ನೂರೈವತ್ತು ಜನದ ಮೇಲೆ ಕಳಿಸಿದ್ವಿ. mantralaya ಕ್ಕೆ ಪ್ರತಿ ಗುರುವಾರ ಪ್ರತಿ ಗುರುವಾರ ಒಂದ್ ಹತ್ತು ಜನ ಆದ್ರೂ ಹೋಗ್ತಾ ಇರ್ತಾರೆ. ಹೋಗ್ದೇ ಇದ್ದವರೆಲ್ಲ ಹೋಗ್ತಾರೆ. ಪ್ರತಿಯೊಬ್ರಿಗೂ ದರ್ಶನ ಮಾಡಿಸ್ತೀನಿ, ಪ್ರತಿಯೊಂದು ವ್ಯವಸ್ಥೆನೂ ಮಾಡಿಸ್ತೀನಿ. ನಾನು ಹೀಗೆ ಯೂಟ್ಯೂಬ್ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಗೊತ್ತಾಯ್ತು. ನಾನು ಹುಡ್ಕೊಂಡು ಕ್ಯಾಬ್ ಬುಕ್ ಮಾಡ್ಕೊಂಡ್ ಬಂದೆ. ನನ್ಗೊಂದ್ ಸ್ವಲ್ಪನೂ ಅವತ್ತು ಶಕ್ತಿನೇ ಇರ್ಲಿಲ್ಲ ಬಿಡಿ, ತುಂಬಾ ಶಕ್ತಿ ಇರ್ಲಿಲ್ಲ. ಬಟ್ ಇಲ್ಲಿ ಬಂದ್ಮೇಲೆ ನನ್ಗೆ ದೇವ್ರಣೆಗೂ ಇದು ನೀವ್ ಇಂಟರ್ವ್ಯೂ ಕೊಡ್ತಾ ಇದ್ದೀರಾ ಅಂತಾಗ್ಲಿ ಬೇರೆ ಯಾವ ಉದ್ದೇಶದಿಂದನೂ ಹೇಳ್ತಾ ಇಲ್ಲ, ತುಂಬಾ ಅದ್ಭುತ ಪವಾಡ ನಡೆದಿದೆ ನನ್ ಲೈಫಲ್ಲಿ. ನನ್ ಲೈಫಲ್ಲಿ ಎಲ್ಲರಿಗೂ ನಡೆದಿದೆ, ಬಟ್ ನನ್ ಲೈಫಲ್ಲಿ ಅಂತೂ ತುಂಬಾ ಅದ್ಭುತ. ಅದನ್ನ ನಾನು ಹೇಳಲಿಕ್ಕೆ ಅಸಾಧ್ಯ, ಪದಗಳೇ ಇಲ್ಲ ಬಿಡಿ, ಒಂದು ಪದಗಳಿಲ್ಲ. ಅದ್ರಲ್ಲೂ ಹೇಳ್ಬೇಕು ಅಂದ್ರೆ Guru rayaru ನನ್ ಜೀವಿತದಲ್ಲಿ ತುಂಬಾ ಅದ್ಭುತ. ಇವಾಗ ನೀವು ನನ್ಗೆ ಇದನ್ನೇ ಅವರ ಆಶೀರ್ವಾದದಿಂದನೇ ಕೊಟ್ರಿ ಅಂತ ಅನ್ಕೊಳ್ತೀನಿ. ಸತ್ಯ ಮೇಡಮ್, ಸತ್ಯ. ಇದ್ರಲ್ಲಿ ಯಾವ್ದು ಒಂದು ಸುಳ್ಳು ಸಹ ಇಲ್ಲ. ನಾನು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ನನ್ನ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ಅದನ್ನ ಹೇಳಕ್ಕೆ ಅಸಾಧ್ಯ. ಇಲ್ಲಿ ಬಂದ್ಮೇಲೆ ನನ್ಗೆ ಎರಡು ವಾರಕ್ಕೆ ನನಗೆ ತುಂಬಾ ತುಂಬಾ ನೋವುಗಳು ಕಡಿಮೆ ಆಯ್ತು, ಕಷ್ಟಗಳು ಕಡಿಮೆ ಆಯ್ತು, ಆರೋಗ್ಯ ನನ್ಗೆ ತುಂಬಾ ಕೆಟ್ಟಿತ್ತು. ಇವತ್ ನಾನ್ ನಿಜವಾಗ್ಲೂ ತುಂಬಾ ನೆಮ್ಮದಿ ಆಗಿದ್ದೀನಿ, ತುಂಬಾ ಚೆನ್ನಾಗಿದ್ದೀನಿ. ಬರೋದ್ ಬಿಟ್ಬಿಟ್ಟಿದ್ದೆ, ಮತ್ತೆ ನನಗೆ ಸ್ವಲ್ಪ ತೊಂದ್ರೆ ಅನಿಸ್ತು, ಅದಕ್ಕೆ ಇವತ್ತು ಬಂದೆ. ಬಟ್ ನಿಜವಾಗ್ಲೂ ಮೇಡಮ್, ಸತ್ಯವಾಗ್ಲೂ ಇಲ್ಲಿ ಬಂದ ಪ್ರತಿಯೊಬ್ಬ ಭಕ್ತರಿಗೂ ಪ್ರತಿ ಒಂದನು ಪವಾಡನೇ, ದೊಡ್ಡ ದೊಡ್ಡ ಪವಾಡನೇ ಮೇಡಮ್. ಆ ಪವಾಡ ನಾನ್ ನಾನ್ ಸುಮ್ನೆ ಹೇಳ್ಬೇಕು ಅಂದ್ರೆ ನನ್ ನನ್ ತಾಯಿಗೆ ಹುಷಾರಿರ್ಲಿಲ್ಲ. ನನ್ ತಾಯಿಗೆ ಎದೇಳಕ್ಕೆ ಆಗ್ತಾ ಇರ್ಲಿಲ್ಲ ಕಾಲು, ಅವ್ರಿಗೆ ಹುಷಾರಾದ್ರು. ಮತ್ತೆ ನಮ್ ಆ, ನನ್ ನನಗೆ ಕಾಲು ನನ್ಗೆ ಒಂದ್ ಟೆನ್ ಟೈಮ್ಸ್ ಆಕ್ಸಿಡೆಂಟ್ ಆಗಿದೆ. ನನ್ ನಿಜವಾಗ್ಲೂ ನಾನ್ ಇಷ್ಟೊಂದ್ ಪೂಜೆ ಮಾಡ್ತೀನಿ ಅಂದ್ರೆ ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಅದು ರಾಯರ ಆಶೀರ್ವಾದ. ಬಟ್ ಇಲ್ಲಿ ಅಂತೂ ಖಂಡಿತ ಮೇಡಮ್, ನೀವು ಇಂಟರ್ವ್ಯೂ ಅಂತ ಹೇಳ್ತಾ ಇಲ್ಲ, ಅದ್ಭುತ ಪವಾಡನೇ ಇದೆ. ನಾನು ಒಂದ್ ನೂರ್ ಜನನ್ ಕಳ್ಸಿದೀನಿ, ಅವ್ರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕಾಯಿ ಸಂಕಲ್ಪ ಮಾಡಿ ಸೇವೆ ಮಾಡ್ತಾನೆ ಇದ್ದಾರೆ. ಒಂದೊಂದ್ ಸಲನು ಸೇವೆಗೂ ಆ ಪವಾಡಗಳು ನಡೆದೇ ನಡೆಯುತ್ತೆ. ಒಂದ್ ವಾರಕ್ಕೆ ಅದು ಫಲ ಸಿಗುತ್ತೆ ಮೇಡಮ್. ಇಷ್ಟೇ ಹೇಳ್ತೀನಿ, ಇನ್ನು ಹೆಚ್ಚಿಗೆ ಹೇಳೋದಕ್ಕೆ ನನ್ಗೆ ಮಾತು ಬರ್ತಾ ಇಲ್ಲ.
ಮೇಡಮ್, ನೀವು ಇಲ್ಲಿ ಎಷ್ಟು ಸಲ ಬಂದು ಕಾಯಿ ಕಟ್ಟಿದ್ದೀರಾ?
ನಾನು ಟೂ ಟೈಮ್ಸ್ ಕಟ್ಟಿದೀನಿ ಆಲ್ರೆಡಿ. ಒಂದೂವರೆ ವರ್ಷದಿಂದ ಬರ್ತಾ ಇದ್ದೀನಿ, ಪ್ರತಿ ವಾರ ಬರ್ತೀನಿ. ನನ್ಗೆ ಇಲ್ಲಿ ಬರೋದಕ್ಕೆ ಮುಂಚೆ ನನ್ನ ಹತ್ರ ಇಲ್ಲಿ ಬರೋಕ್ಕೂ ನಂಗೆ ದುಡ್ಡಿನ ಸಹಾಯ ಆಗ್ಲಿ ಅನುಗ್ರಹ ಆಗ್ಲಿ ಆಗ್ತಿರ್ಲಿಲ್ಲ.
ಮೊದಲನೇ ವಾರ ಬಂದಿದ್ದೆ ಬಂದಿದ್ದು ನನ್ಗೆ ಯಾ ಎಲ್ಲಿಂದಾರು ಹೇಗಾದ್ರೂ ಸರಿ ಆ ರಾಯರ ಆಶೀರ್ವಾದ ಕೊಟ್ಟು ಇದ್ ಮಾಡ್ತಾರೆ. ನಾನು ಇಲ್ಲಿ ಎಷ್ಟು ಸೇವೆ ನನ್ ಕೈಲಿ ಸಾಧ್ಯ ಆಗುತ್ತೋ ಅಷ್ಟು ಸೇವೆ ಮಾಡ್ತಾ ಇದ್ದೀನಿ. ನನ್ ಕೊನೆಗಾಲದವರೆಗೂ ರಾಯರ ಸೇವೆ ಮಾಡ್ಕೊಂಡೇ ಇರ್ತೀನಿ ಮೇಡಮ್.
ಮೇಡಮ್, ಮನೆಯಲ್ಲಿ ರಾಯರ್ ಸೇವೆನ ಅಥವಾ ರಾಯರ್ ಪೂಜೆನ ಹೇಗ್ ಮಾಡ್ತೀರಾ ನೀವು?
ಮೇಡಮ್, ನನ್ ಪ್ರತಿ ಗುರುವಾರ ಬೇಗ ಎದ್ದು ಸ್ನಾನ ಮಾಡಿ ನಿತ್ಯ ಕರ್ಮ ಎಲ್ಲ ಮುಗಿಸಿ, ಆ ಹೂವ ಎಲ್ಲ ತುಂಬಾ ನನ್ಗೆ ಹೂವ ರಾಯರಿಗೆ ನಾವ್ ಏನು ಕೊಡಕ್ಕಾಗಿಲ್ಲ ಅಂದ್ರೂ ಅವ್ರಿಗೆ ಹೂವಿನ ಅಲಂಕಾರ ತುಂಬಾ ಇಷ್ಟ ಅಂತ ಅಂದ್ಬಿಟ್ಟು ಅವ್ರಿಗೆ ಬೇಕಾಗಿರೋ ಮಲ್ಲಿಗೆ ಹೂವ, ಸಂಪಿಗೆ ಹೂವನ ತಂದು ತುಂಬಾ ರಾಯರನ ಭಕ್ತಿಯಿಂದ ಉಪವಾಸ ನನ್ ಕೈಲಿ ಮಾಡೋದಿಕ್ಕೆ ಆಗಲ್ಲ, ಬಟ್ ಉಪವಾಸ ಮಾಡ್ಬೇಕು, ಆದ್ರೂ ಭಕ್ತಿಯಿಂದ ಮಾಡ್ತೀನಿ. ನನ್ಗೆ ಗುರುವಾರ ಬಂತು ಅಂದ್ರೇನೆ ಒಂದು ಹಬ್ಬ ತರ, ಹಬ್ಬ ತರ. ಬಟ್ ಪದಗಳು ಮೇಡಮ್ ಹೆಚ್ಚಿಗೆ ನಂಗೆ ಮಾತಾಡೋದಿಕ್ ಬರಲ್ಲ, ಆದ್ರೂ ಪದಗಳೇ ಇಲ್ಲ. ಬಟ್ ನಂಗೆ ದೇವ್ರು ಏನು ಕೊಡ್ಲಿ ಅಂತ ಬರ್ಲಿಲ್ಲ, ಬಟ್ ಎಲ್ಲಾ ಕೊಟ್ಟಿದ್ದಾರೆ ಮೇಡಮ್ ಇವತ್ತು. ಖಂಡಿತ ಎಲ್ಲಾ ಕೊಟ್ಟಿದ್ದಾರೆ. ಖಂಡಿತ ನಾನು ಪ್ರತಿಯೊಬ್ರಿಗೂ ಹೇಳ್ತೀನಿ, ಯಾರ್ಯಾರಿಗ್ ಆಗಲ್ವೋ ಅವ್ರಿಗೆಲ್ಲರಿಗೂ ನನ್ ಖಂಡಿತ ಇಲ್ಲಿಗ್ ಬನ್ನಿ, ಇಲ್ಲಿಗ್ ಬನ್ನಿ. mantralaya ಕ್ಕೆ ಹೋಗಕ್ಕಾಗಿಲ್ಲ ಅಂದ್ರೆ ಇಲ್ಲಿ ಬನ್ನಿ, ಆ mantralaya ದಷ್ಟೇ ಶಕ್ತಿ, ಪವಾಡ ಮತ್ತೆ ಫಲ ಇಲ್ಲಿ ಸಿಗುತ್ತೆ ಅಂತ ಪ್ರತಿಯೊಬ್ರಿಗೂ. ಪ್ರತಿ ನಾನೇ ಒಂದ್ ನೂರು ನೂರೈವತ್ತು ಜನ ಮೇಲ್ ಕಳ್ಸಿದೀನಿ ಮೇಡಮ್. ನಾನ್ ನಿಮ್ಗೆ ಹೇಳಲಿಕ್ಕೂ ಆಗಲ್ಲ, ನನಗೂ ನನ್ಗೂ ಒಂದ್ ತುಂಬಾ ಹೇಳಕ್ ಆಗದೆ ಇರೋಂಥ ಆರೋಗ್ಯ ಪರಿಸ್ಥಿತಿ ಕೆಟ್ಟಿತ್ತು. ಅದು ಹೇಗೆ ರಾಯರ ಆಶೀರ್ವಾದದಿಂದ ನನ್ಗೆ ಆಯ್ತು ಅಂದ್ರೆ ಅದನ್ನ ಹೇಳಕ್ಕೆ ಆಗಲ್ಲ ಮೇಡಮ್. ಅದು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ನಾನ್ ಕಳ್ಸಿದೀನಿ mantralaya ಕ್ಕೆ, ಇಲ್ಲಿಗೂ ಸಹ ಇಲ್ಲಿಗೂ ಸಹ. ಇಲ್ಲಿಗ್ ನಾನ್ ಬಂದಿಲ್ಲ ಅಂದ್ರೆ ಸಮಾಧಾನನೇ ಇರಲ್ಲ ಮೇಡಮ್, ಅಷ್ಟೇ.